ಹಾಂ ನಮಸ್ತೆ, ನನ್ನ ಹೆಸರು ಅನುಶ್ರೀ ಅಂತ ಮಂಗಳಮುಖಿ ಮಾತಾಡ್ತಾ ಇದ್ದೀನಿ. ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಮೊಸರು ಕುಡಿಕೆ ಅನ್ನೋದೊಂದು ಕೃಷ್ಣಂದು ಕೃಷ್ಣಾಷ್ಟಮಿದು ಫಂಕ್ಷನ್ ಪ್ರಯುಕ್ತ ನಾವೆಲ್ಲ, ನಾನು ನನ್ನ ಫ್ರೆಂಡ್ಸು ಎಲ್ಲರೂ ಹೋಗಿದ್ವಿ. ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡ್ತಾ ಹಾಗೆ ಕೃಷ್ಣಂದೊಂದು ದೇವರದೊಂದು ಭಕ್ತಿಯಿಂದ ಹೋಗಿ, ಹಾಗೆ ನನ್ನ ಒಂದು ಹುಡುಗರು ಗ್ರೂಪಲ್ಲಿ ಕೂಡ ಹಾಗೆ ಏನೋ ಡ್ಯಾನ್ಸ್ ಮಾಡೋಕ್ಕೆ ಹೋಗಿ ನನ್ನ ಫ್ರೆಂಡ್ಸು ಅವರೊಂದು ಕೇಸರಿ ಶಾಲನ್ನು ಧರಿಸಿ ನನ್ನ ಮೈ ಮೇಲೆ ಬಿದ್ದು ಬಿದ್ದಿರ್ಬೋದು. ಸೊ ಹಾಗೆ ನಾನು ಒಂದು ಹಿಂದೂ ಧರ್ಮ ಹಾಗೆ ಒಂದು ಹಿಂದೂ ಧರ್ಮದ ಒಂದು ಮಚ್ಚೆ ಅದು ಕೇಸರಿ ಶಾಲು. ನನಗೂ ಕೂಡ ತುಂಬ ಬೇಸರ ಆಯಿತು. ನನಗೂ ತುಂಬ ಬೇಸರ ಆಯಿತು. ನಾನು ಏನಂತ ಹೇಳಬೇಕಂತ ಹೇಳಿದ್ರೆ, ನಾನು ಹಿಂದೂ ಫ್ರೆಂಡ್, ಹಿಂದೂ ನನ್ನ ಧರ್ಮದ್ದು ನನ್ನ ಬಾಂಧವರಿಗೆಲ್ಲ ನಾನು ಕ್ಷಮೆ ಕೇಳ್ತಾ, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ನಾನು ಇಲ್ಲಿಗೆ ನಾನು ಕ್ಷಮೆ ಕೇಳ್ತೀನಿ. ಇನ್ನು ಮುಂದೆ ಏನೂ ಆ ಥರ ಆಗೋದು ಇಲ್ಲ, ಆಗಲೂ ಬಾರ್ದು ಅಂದ್ಕೊಂಡು ನಾನು ಹೇಳ್ತೀನಿ. ಇಷ್ಟಕ್ಕೆ ನಾನು ಕ್ಷಮೆ ಕೇಳ್ಕೊತ ನಾನು ಇನ್ನು ಮುಗಿಸ್ತಾ ಇದ್ದೀನಿ.